Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾಳೆ ನಮಗೆ ಏಕಾದಶಿ ಬಂದಿದೆ. ಈ ಒಂದು ಏಕಾದಶಿ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಒಂದು ಏಕಾದಶಿ ಅಂತಲೇ ಹೇಳಬಹುದು. ಇವತ್ತಿನ ದಿವಸ ನೀವು ವಿಷ್ಣು ಪರಮಾತ್ಮನಿಗೆ ವಿಶೇಷವಾಗಿ ಆರಾಧನೆಯನ್ನು ಮಾಡಿ ನೀವು ಈ ಒಂದು ಏಕಾದಶಿಯನ್ನು ಮಾಡಿದ್ರೆ ನಿಮಗೆ ತುಂಬ ಪುಣ್ಯ ಫಲಗಳನ್ನುವಂಥದ್ದು ದೊರೆಯುತ್ತೆ. ಮತ್ತು ವಿಷ್ಣುವಿನ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ದುಡ್ಡು ಕಾಸು ಹಣ ಎಲ್ಲ ಒಂದು ತಾಂಡವಾಡುತ್ತೆ ಅಂತಲೇ ಹೇಳಬಹುದು. ಬರೀ ವಿಷ್ಣುವನ್ನು ಅಲ್ಲ, ಲಕ್ಷ್ಮೀ ಸಮೇತ ನಾರಾಯಣರನ್ನು ನಾವು ಆರಾಧನೆಯನ್ನು ಮಾಡ್ಕೊಳ್ಬೇಕು. ಲಕ್ಷ್ಮಿ ಅಂತಂದರೆ ನಮಗೆ ಎಲ್ಲರಿಗೂ ಒಂದು ಬೇಕಾಗಿರುವಂಥ ಒಂದು ದುಡ್ಡನ್ನು ನಾವು ಲಕ್ಷ್ಮಿ ಅಂತೇಳಿ ಕರಿತೀವಿ. ನಾವು ಪತಿಯನ್ನು ಯಾವಾಗ ಆರಾಧನೆಯನ್ನು ಮಾಡ್ತೀವೋ ಆವಾಗ ಸತಿ ಕೂಡ ನಮ್ಮನೆಗೆ ಆಗಮನವಾಗುತ್ತೆ ಅಂತಲೇ ಹೇಳಬಹುದು. ಬನ್ನಿ, ಇವತ್ತಿನ ಏಕಾದಶಿಯ ದಿವಸ ಹೆಸರೇನೆಂದರೆ ಇದಕ್ಕೆ ಆಮ್ಲ ಏಕಾದಶಿ ಕೂಡ ಅಂತ ಕರೀತಾರೆ, ಆಮ್ಲಕ ಏಕಾದಶಿ ಅಂತಲೂ ಸಹ ಕರೀತಾರೆ. ಮತ್ತು ಈ ರೀತಿಯಾಗಿ ಏಕಾದಶಿನ ಕರೀತಾರೆ. ನಮಗೆ ತಿಂಗಳಲ್ಲಿ 2 ಏಕಾದಶಿ ಬರುತ್ತೆ. ಈ ಒಂದು ಏಕಾದಶಿ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಆಮ್ಲ ಏಕಾದಶಿ ಅಂತಲೇ ಹೇಳಬಹುದು. ಆಮ್ಲಕ ಏಕಾದಶಿ ಅಂತಲೂ ಕೂಡ ಕರೀತಾರೆ. ಯಾಕೆ ಈ ಹೆಸರನ್ನು ಕರೀತಾರೆ ಅನ್ನೋದನ್ನು ಸಹ ನಾನಿಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಚಿಕ್ಕದಾಗಿ ಎರಡೇ ಎರಡು ಚಿಟಿಕೆಯಲ್ಲಿ ಆಗುವಂಥ ಒಂದು ಸಣ್ಣ ಕಥೆಯನ್ನು ತಿಳಿಸ್ಕೊಡ್ತೀನಿ. ಬ್ರಹ್ಮದೇವನಿಗೆ ಅವನು ಯಾವ ಒಂದು ಸೃಷ್ಟಿಯಿಂದ ಹುಟ್ಟಿದಾನೆ ಅನ್ನುವಂಥದ್ದು ಗೊತ್ತಿಲ್ಲ. ವಿಷ್ಣುವಿನ ಪರಮಾತ್ಮನಲ್ಲಿ ಪರಿಪರಿಯಾಗಿ ಕೇಳ್ಕೊಳ್ತಾನೆ, ನಾನು ಯಾವ ರೀತಿಯಾಗಿ ಹುಟ್ಟಿದ್ದೀನಿ ಅಂಥೇಳಿ. ಆದರೂ ಸಹ ಅವನಿಗೆ ಗೊತ್ತಾಗೋದಿಲ್ಲ. ಕಠಿಣ ತಪಸ್ಸಿನ ಮೂಲಕ ಗೊತ್ತಾಗುತ್ತೆ. ಸಾಕ್ಷಾತ್ ವಿಷ್ಣು ಪರಮಾತ್ಮನ ನಾಭಿಯಿಂದ ಬ್ರಹ್ಮದೇವನ ಒಂದು ಸೃಷ್ಟಿಯಾಗಿದೆ ಅಂತೇಳಿ ಆವಾಗ ಅವನು ಅಳ್ತಾನೆ, ಅತ್ತು ಅವನಿಗೆ ಕಣ್ಣು ತುಂಬಿಕೊಳ್ತಾನೆ. ಆವಾಗ ಈ ಒಂದು ಏಕಾದಶಿ ಬಗ್ಗೆ ಬ್ರಹ್ಮದೇವರಿಗೆ ವಿಷ್ಣುದೇವ ಸ್ವತಃ ತಿಳಿಸಿಕೊಟ್ಟಿದ್ದಾನೆ ಅನ್ನುವಂಥದ್ದೊಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಹಾಗಾಗ್ಬಿಟ್ಟು ಈ ಒಂದು ಏಕಾದಶಿಗೆ ತುಂಬ ಅಂದರೆ ತುಂಬ ಪವಿತ್ರವಾಗಿರುವಂಥ ಒಂದು ಸ್ನಾನಮಾನ ಇದೆ. ಈ ಆಮ್ಲಕ ಏಕಾದಶಿ ಅಂತ ಯಾಕೆ ಕರೀತಾರೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಮರವನ್ನು ನೀವು ಸ್ಪರ್ಶ ಮಾಡಿ ಪೂಜೆಯನ್ನು ಸಲ್ಲಿಸಿದ್ದೇ ಆದರೆ, ಮತ್ತು ಸ್ನಾನಕ್ಕೆ ಈ ಒಂದು ವಸ್ತುಗಳನ್ನು ಹಾಕಿ ಸ್ನಾನ ಮಾಡಿದ್ದೇನೆ ಆದರೆ ನಿಮ್ಮ ಸಕಲ ಪಾಪಗಳು ಕೂಡ ದೂರವಾಗುತ್ತೆ ಅಂತಲೇ ಹೇಳಬಹುದು. ಈ ಏಕಾದಶಿ ದಿವಸ ನಾವು ಏನೇನೆಲ್ಲ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮಗೆ ಈ ಮಾರ್ಚ್ 2025 ಮಾರ್ಚ್ 10ನೇ ತಾರೀಕಿಗೆ ನಮಗೆ ಪೂರ್ಣ ಏಕಾದಶಿ ಅನ್ನುವಂಥದ್ದು ಸಿಗುತ್ತೆ. ಪಾರಾಯಣ ಸಮಯ ಬಂದು ನಮಗೆ 11ನೇ ತಾರೀಕು ಬೆಳಗ್ಗೆ 6 ಗಂಟೆಯಿಂದ 6 ಗಂಟೆ 15 ನಿಮಿಷಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಪಾರಾಯಣ ಟೈಮ್ ಮುಗಿಸೋವಂಥದ್ದು ಬಂದು 8 ಗಂಟೆ 32 ನಿಮಿಷಕ್ಕೆ ನೀವು ಪಾರಾಯಣದ ಸಮಯವನ್ನು ಮುಗಿಸ್ಬೇಕಾಗುತ್ತೆ. ನೋಡಿ, ಏನನ್ನು ನೀವು ಯಾವ ವಸ್ತುವನ್ನು ಹಾಕಿ ಸ್ನಾನವನ್ನು ಮಾಡಬೇಕನ್ನೋದನ್ನು ತಿಳಿಸ್ತೀನಿ. ನೋಡಿ, ನೀವು ಆಮ್ಲದ ಪೌಡರನ್ನು, ಆಮ್ಲದ ಚೂರ್ಣವನ್ನು ಹಾಕ್ಕೊಳ್ಬೇಕು. ಆಮ್ಲದ ಪೌಡರ್ ಸಿಗಲ್ಲ, ನಾವೇನು ಮಾಡಬೇಕು ಅಂದರೆ ನೀವು ಹಿಂದಿನ ದಿವಸನೇ ನೆಲ್ಲಿಕಾಯನ್ನು ತಂದಿಟ್ಕೊಳ್ಬೇಕು. ನೆಲ್ಲಿಕಾಯಿ ತುಂಡುಗಳನ್ನು ಸಹ ನೀವು ಹಾಕಿ ಸ್ನಾನವನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಆ ಥರ ಎಲೆಗಳನ್ನು ಸಹ ಹಾಕಿ ನೀವು ಸ್ನಾನವನ್ನು ಮಾಡ್ಕೊಳ್ಬೋದು. ನಿಮ್ಗೆ ಏನೇ ಒಂದು ದೋಷಗಳಿದ್ರೂ ಕೂಡ ಅದು ದೂರವಾಗುತ್ತೆ ಅಂತ ತಿಳಿಸ್ತೀನಿ.
ನೈವೇದ್ಯಕ್ಕೆ ಬರೋದಾದರೆ ನೀವು ಬೆಟ್ಟದ ನೆಲ್ಲಿಕಾಯನ್ನು ಬಳಸಿಬಿಟ್ಟು ಏನಾನ ಒಂದು ಸಿಹಿ ನೈವೇದ್ಯವನ್ನು ಮಾಡಬೇಕು. ಅವತ್ತಿನ ದಿವಸ ವಿಶೇಷವಾಗಿ ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮಾಡಿ ನೀವು ವಿಷ್ಣು ಪರಮಾತ್ಮನಿಗೆ ಸಾಕ್ಷಾತ್ ವಿಷ್ಣು ಪರಮಾತ್ಮನ ಒಂದು ಸರ್ವ ಆಶೀರ್ವಾದ ಅನ್ನುವಂಥದ್ದು ನಮಗೆ ಸಿಗುತ್ತೆ ಅಂತೇಳಿ ತಿಳಿಸ್ಕೊಡ್ತೀನಿ. ಮತ್ತು ಸ್ನಾನಕ್ಕೆ ಇದನ್ನು ಹಾಕಿ ಸ್ನಾನ ಮಾಡೋದ್ರಿಂದ ರೋಗ ರುಜಿನಗಳು ನಮಗೆ ದೂರವಾಗುತ್ತೆ. ನಿಮಗೆ ಬೆಟ್ಟದ ನೆಲ್ಲಿಕಾಯಿಯಿಂದ ಏನಾನ ಒಂದು ಸಿಹಿಯನ್ನು ನೀವು ಮಾಡಬಹುದು, ಇಲ್ಲ ಬೆಟ್ಟದ ನೆಲ್ಲಿಕಾಯಿಯನ್ನು ಬಳಸಿ ಪಾನಕವನ್ನು ಸಹ ನೀವು ಮಾಡಬಹುದು. ಮತ್ತು ಇಲ್ಲ ಅಂತಂದರೆ ನೀವು ಹಾಲನ್ನು, ಏಕಾದಶಿ ಆಗಿರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ನೈವೇದ್ಯಕ್ಕೆ ಅನ್ನವನ್ನು ಇಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಈ ಒಂದು ಆಮ್ಲದ ಜ್ಯೂಸನ್ನು ನೀವು ಮಾಡಿ ನೈವೇದ್ಯಕ್ಕೆ ಇಟ್ಕೊಳ್ಬಹುದು. ಮತ್ತು ವಿಷ್ಣು ಪರಮಾತ್ಮನಿಗೆ ಹೂಗಳಿಂದ ಅಲಂಕಾರವನ್ನು, ತುಳಸಿ ಮುಖ್ಯವಾಗಿ ನೀವು ಏಕಾದಶಿ ಸಂದರ್ಭಗಳಲ್ಲಿ ಇವಾಗ ತುಳಸಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಇವತ್ತಿನ ದಿವಸ ಒಂದು ಸರಳವಾಗಿರುವಂಥ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಓಂ ನಮೋ ವಾಸುದೇವಾಯ ನಮೋ ನಮಃ, ಓಂ ನಮೋ ವಾಸುದೇವಾಯ ನಮೋ ನಮಃ ಅನ್ನುವಂಥ ಮಂತ್ರವನ್ನು ನೀವು ಒಂದು 45 ಬಾರಿ, 3 ಬಾರಿ, 5 ಬಾರಿ, 9 ಬಾರಿ, 16 ಬಾರಿ, 11 ಬಾರಿ ಹೇಳೋದ್ರಿಂದ ನಿಮ್ಮದು ಏನೇ ಒಂದು ಮನೆಯಲ್ಲಿ ಒಂದು ಸಮಸ್ಯೆ ಇದ್ದರೂ ಕೂಡ, ಧನಾತ್ಮಕ ಸಮಸ್ಯೆ ಆಗಿರ್ಬೋದು, ಏನೇ ಒಂದು ಕೊರಗುಗಳಿದ್ರೂ ದೂರವಾಗುತ್ತೆ. ಈ ಒಂದು ಏಕಾದಶಿಯ ಒಂದು ಪೂರ್ಣ ಫಲದ ನಿಮಗೆ ಇದನ್ನು ಅಂಥದ್ದು ನಿಮಗೆ ಸಿಗುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ಈ ಆಮ್ಲಕ ಏಕಾದಶಿಯ ದಿವಸ ನಿಮಗೆ ಮಂತ್ರವನ್ನು ಸಹ ತಿಳಿಸ್ಕೊಟ್ಟಿದ್ದೀನಿ, ಏನು ನೈವೇದ್ಯ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವುದೇ ಕಾರಣಕ್ಕೂ ನೀವು ಅನ್ನವನ್ನು ಊಟವನ್ನು ಮಾಡಬಾರ್ದು. ಅವಲಕ್ಕಿಯನ್ನು ಬಳಸಿ ನೀವು ಏನಾನ ಒಂದು ಖಾದ್ಯವನ್ನು ಮಾಡಿ ತಿನ್ಕೊಳ್ಬಹುದು. ಮತ್ತು ನೀವು ಹಣ್ಣು, ಹಾಲು ಏನು ಬೇಕಾದರೂ ತೆಗೆದುಕೊಳ್ಬೋದು. ರೈಸ್ ಮತ್ತು ಚಪಾತಿ, ಮಾಂಸಾಹಾರವನ್ನು ಅವತ್ತಿನ ದಿವಸ ನಿಮ್ಮ ಮನೆಗೆ ನೀವು ತರೋದಕ್ಕೆ ಹೋಗಬೇಡಿ. ಅದರಿಂದ ದೋಷಗಳನ್ನುವಂಥದ್ದು ಉಂಟಾಗುತ್ತೆ. ನಿಮ್ಮ ಹತ್ರದಲ್ಲಿ ಎಲ್ಲಾನ ಬೆಟ್ಟದ ನೆಲ್ಲಿಕಾಯಿ ಇದ್ದರೆ ಸಾಕ್ಷಾತ್ ವಿಷ್ಣು ಪರಮಾತ್ಮನ ಮತ್ತು ಬ್ರಹ್ಮದೇವನ ವಾಸಸ್ಥಳ ಒಂದು ಬಂದು ಬೆಟ್ಟದ ನೆಲ್ಲಿಕಾಯಿ ಗಿಡ ಆಗಿರುತ್ತೆ. ಹಾಗಾಗಿ ನೀವು ಈ ಒಂದು ಬೆಟ್ಟದ ನೆಲ್ಲಿಕಾಯಿ ಗಿಡ ನಿಮಗೆಲ್ಲಾನ ಸಿಕ್ಕಿದರೆ ಅವತ್ತಿನ ದಿವಸ ಅದನ್ನು ಸ್ಪರ್ಶ ಅಂದರೆ ಮುಟ್ಟು ಬಿಟ್ಟು ನೀವು ಅದನ್ನು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಒಂದು ಶುಭ ಯೋಗಗಳು ನಿಮ್ಮ ಒಂದು ಜೀವನದಲ್ಲಿ ಜರುಗುತ್ತೆ ಅಂತಲೇ ಹೇಳಬಹುದು. ಬೆಟ್ಟದ ನೆಲ್ಲಿಕಾಯಿ ಗಿಡವನ್ನು ನೀವು ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೆ ಫಸ್ಟು ನಾವು ಬುಡಕ್ಕೆ ನೀರನ್ನು ಹಾಕಬೇಕು. ಅರಿಶಿನ ಕುಂಕುಮ ಏಕಾದಶಿ ಆಗಿರೋದ್ರಿಂದ ಯಾವುದೇ ರೀತಿ ನಾವು ನೈವೇದ್ಯವನ್ನು ಇಡೋದಕ್ಕೆ ಬರೋದಿಲ್ಲ. ಹಾಲನ್ನು ನೀವು ಅರ್ಪಿಸಬೇಕು. ಹಾಲನ್ನು ಅರ್ಪಿಸ್ಬಿಟ್ಟು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು. ಆದರೆ ತುಳಸಿಗೆ ನೀವು ಯಾವುದೇ ಕಾರಣಕ್ಕೂ ಸಹ ಈ ಏಕಾದಶಿ ಸಂದರ್ಭಗಳಲ್ಲಿ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಬೆಟ್ಟದ ನೆಲ್ಲಿಕಾಯಿ ಅಲ್ಲೂ ಸಹ ಅಷ್ಟೇ, ನಾವು ನೀರನ್ನು ಮಾತ್ರನೇ ಹಾಕಬೇಕು. ನೀರು ಹಾಕಿದ್ರೆ ನಮಗೆ ಊಟ ಹಾಕಿರೋ ರೀತಿಯಲ್ಲಿ ಆಗುತ್ತೆ, ಆದರೆ ಹಾಗೆ ಬರೋದಕ್ಕೆ ಆಗೋದಿಲ್ಲ. ಹಾಗಾಗಿ ನೀವು ನೈವೇದ್ಯಕ್ಕೆ ಬರೋದಾದರೆ ಇವಾಗ ಹೇಳಿದ್ನಲ್ವ ಪಾನಕ ಏನಾದರೂ ನೀವು ತಗೊಂಡು ಹೋಗಿ ನೈವೇದ್ಯವನ್ನು ಮಾಡಬಹುದು. ಇದರಿಂದ ನಿಮ್ಮ ದಾಂಪತ್ಯದ ಸಮಸ್ಯೆ, ನಿಮ್ಮ ಮನೇಲಿ ಏನೇ ಒಂದು ಇದ್ರೂ ಕೂಡ ಅದೆಲ್ಲ ನಿವಾರಣೆ ಅನ್ನುವಂಥದ್ದು ಆಗುತ್ತೆ. ಸಾಕ್ಷಾತ್ ವಿಷ್ಣು ಪರಮಾತ್ಮನ ಸ್ವತಃ ನಮಗೆ ಆಶೀರ್ವಾದ ಅನ್ನುವಂಥದ್ದು ಸಿಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಈ ಆಮ್ಲಕ ಏಕಾದಶಿ ದಿವಸ ಪ್ರತಿಯೊಬ್ಬರು ನಿಮ್ಮ ಕೈನಲ್ಲಿ ಸಾಧ್ಯ ಆದಷ್ಟು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ಮನೆಯಲ್ಲಿ ಮಾಡಿ ವಿಷ್ಣು ಪರಮಾತ್ಮನಿಗೆ ತುಳಸಿಯನ್ನು ಅರ್ಪಿಸಿ, ಮತ್ತು ನೀವು ನಿಮ್ಮ ಕೈಲಾದಷ್ಟು ಉಪವಾಸ, ನಿಮ್ಮ ಕೈಲಿ ನಿಮ್ಮ ಹೆಲ್ತನ್ನು ನೋಡಿಕೊಂಡು ನೀವು ಉಪವಾಸ ಆಚರಣೆಯನ್ನು ಮಾಡ್ಕೊಳ್ಳಿ. ಈ ಆಮ್ಲಕ ಏಕಾದಶಿ ತುಂಬ ಅಂದರೆ ತುಂಬ ಒಳ್ಳೆಯದು. ನೋಡಿ, ನಾನು ಕೊಟ್ಟಿರುವಂಥ ಮಾಹಿತಿ ಇಷ್ಟ ಇದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ನಮಸ್ತೆ.